ಇದೇ ತಿಂಗಳು ಮೂವತ್ತೊಂದನೇ ತಾರೀಕಿಂದ ಬರೋ ತಿಂಗಳು ನಾಲ್ಕನೇ ತಾರೀಕುವರೆಗೂ ಕನ್ನಡ ಉತ್ಸವ ಅಂತೇಳಿ ಕನ್ನಡದ ಬಗ್ಗೆ ಒಂದು ಜಾಗೃತಿ ಮೂಡಿಸೋದಕ್ಕೋಸ್ಕರ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ನಾವು. ಸೊ ಈ ಕಾರ್ಯಕ್ರಮದಲ್ಲಿ ನಿಮಗೆ ಏನೇನು ನೋಡ್ಬೋದು ಅಂತ ಹೇಳಿದ್ರೆ, ನಮ್ಮ ಕಾರ್ಯಕ್ರಮದಲ್ಲಿ ಮೂವತ್ತೈದು ಅಡಿ ಕಟೌಟ್ ಬರುತ್ತೆ ಇಮ್ಮಡಿ ಪುಲಿಕೇಶಿ ಅವ್ರದ್ದು. ಜೊತೆಗೆ ಮಕ್ಕಳಿಗೆ ಗೇಮ್ಸ್ ಇರುತ್ತೆ, ಆಟ ಆಡೋ ಚಟುವಟಿಕೆಗಳು ಏನು ಬೇಕಾದ್ರೂ ಸರಿ, ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಎಲ್ಲನೂ ಸಿಗ್ತದೆ ನಿಮಗೆ. ಇದ್ರ ಜೊತೆಗೆ ನಿಮಗೆ ವಿಲಕ್ಷಣ ಪ್ರಾಣಿಗಳು ಅಂತೇಳಿ ಎಕ್ಸಾಟಿಕ್ ಆನಿಮಲ್ಸ್, ಹಾಗಂತಂದರೆ ನಿಮಗೆ ಈ ಬೇರೆ ದೇಶಗಳಲ್ಲಿ ಕೆಲವೊಂದು ಪ್ರಾಣಿ ಪಕ್ಷಿಗಳನ್ನು ಮನೆಯಲ್ಲೇ ಸಾಕುವಂಥವು ಇರ್ತವೆ. ಅಂಥವನ್ನ ಬಂದು ನಾವು ನಿಮ್ಮ ಕಣ್ಣಿಗೆ ನೇರ ದೃಷ್ಟಿಯಲ್ಲಿ ನೋಡ್ಕೋಬೋದು. ನೀವು ನೀವೇ ನೋಡಿ ಮುಟ್ಟಿ ಆನಂದಿಸ್ಬೋದು. ಯಾವ ಥರ ಪ್ರಾಣಿಗಳು ಅಂತ ಹೇಳಿದ್ರೆ, ಒಂದು ಹೆಬ್ಬಾವಾಗಿರ್ಬೋದು, ಇಲ್ಲ ಮೊಲ, ಇಲ್ಲಾಂದರೆ ಆಮೆ, ಇಲ್ಲ ಅಂತ ಹೇಳಿದ್ರೆ ಮಕಾವ್ ಅಂತ ಒಂದು ಪಕ್ಷಿ ಬರುತ್ತೆ, ಆ ಪಕ್ಷಿ ಆಗಿರೋದು ಅದು ಮಾತಾಡೋಂಥ ಪಕ್ಷಿ. ಈ ಥರ ವಿಲಕ್ಷಣ ಪ್ರಾಣಿಗಳು ತುಂಬ ಇದ್ದಾವೆ. ಸರ್, ಈಗ ನಾವು ಪ್ರಾಣಿಗಳು ಅಂತ ಹೇಳಿದ್ರೆ ಕಾಡಿಂದ ಇಟ್ಕೊಂಬಂದು ಪ್ರಾಣಿಗಳನ್ನ ನಾವು ಯಾವುದೇ ರೀತಿ ನಾವು ಹಿಂಸೆ ಮಾಡೋದಿಲ್ಲ, ಅದು ನಮ್ಗೆ ತಪ್ಪು ಅನ್ನೋದು ಗೊತ್ತು. ಇವೆಲ್ಲ ಬಂತು ಹೆಂಗೆ ಅಂತ ಹೇಳಿದ್ರೆ ಎಲ್ಲ ಸಾಕುವಂಥ ಪ್ರಾಣಿಗಳು. ಯಾವ ರೀತಿ ಅಂತ ಹೇಳಿದ್ರೆ, ಈಗ ನಕ್ಷತ್ರ ಆಮೆ ಒಂದು ಬರುತ್ತೆ. ನಕ್ಷತ್ರ ಆಮೆನ ಸಾಕೋದು ನಮಗೆ ಅದು ಕಾನೂನು ಪ್ರಕಾರ ನಿಮಗೆ ತಪ್ಪಾಗುತ್ತೆ ಅದು. ಅದೇ ರೀತಿ ಇನ್ನೊಂದು ಆಮೆ ಬರುತ್ತೆ, ಅದು ಮನೆಯಲ್ಲಿ ಸಾಕುವಂಥ ಆಮೆ. ಆ ಆಮೆನ ನೀವು ಧಾರಾಳವಾಗಿ ಸಾಕ್ಬೋದು. ಅದೇ ರೀತಿ ಪ್ರಾಣಿಗಳನ್ನ ನಾವು ತರಿಸ್ತಾ ಇರೋದಿಲ್ಲಿ. ಈಗ ನಿಮಗೆ ಒಂದು ಮೊಲ ಬಂದು, ಮೊಲ ನೀವು ಜಾಸ್ತಿ ಅಂತ ನೋಡಿದರೆ ಒಂದು ಒಂದಡಿಯಿಂದ ಒಂದೂವರೆ ಅಡಿಯಲ್ಲಿ ನೋಡಿರ್ತೀರ. ನಾವು ತರೋಂಥ ಮೊಲ ಬಂದು ನಿಮಗೆ ನಾಲ್ಕರಿಂದ ನಾಲ್ಕೂವರೆ ಅಡಿಲಿ ಇರುತ್ತೆ, ಹೆಚ್ಚು ಕಮ್ಮಿ ಹನ್ನೆರಡರಿಂದ ಹದಿನೈದು ಕೆ ಜಿವರೆಗೂ ಬರುತ್ತೆ. ಈಗ ಪ್ರಾಣಿಗಳಾದ್ರೆ ಪಕ್ಷಿಗಳಲ್ಲಿ ಬಂದು ಅಂತ ಹೇಳಿದ್ರೆ ಮಕಾವ್ ಅಂತ ಹೇಳಿ ಒಂದು ಪಕ್ಷಿ ಬರುತ್ತೆ. ಅದು ನೀವು ಏನು ಮಾತಾಡ್ತೀರೋ ನಿಮಗೆ ಅದು ಪ್ರತಿ ಉತ್ತರ ಕೊಡುತ್ತೆ. ಅದು ಈ ರೀತಿಯಂಥ ಪ್ರಾಣಿಗಳು ನಿಮಗೆ ಇನ್ನೂ ತುಂಬ ಪ್ರಾಣಿಗಳಿದ್ದಾವೆ. ಜೊತೆಗೆ ನೀವು ನೋಡದೇ ಇರೋಂಥ ಪಕ್ಷಿಗಳು, ನೋಡದೇ ಇರೋಂಥ ಪ್ರಾಣಿಗಳು, ಯಾವ ರೀತಿ ನೀವು ಒಂದು ಚೂರು ಎಕ್ಸ್ಪೆಕ್ಟ್ ಮಾಡದೇ ಇರೋಷ್ಟು ಅಲ್ಲಿ ಪ್ರಾಣಿಗಳು ನೀವು ನೋಡ್ಬೋದು ನೀವು.